ನಮಸ್ತೆ, welcome back to the my YouTube channel Pramila vlog. ಇವತ್ತು ಶುಕ್ರವಾರ ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಇದು ರಾತ್ರಿ ಬೋಂಡ ಕರ್ದಿದ್ನಲ್ವ ಬಾಣಲಿನಲ್ಲಿ, ಅದೇ ಬಾಣಲಿನಲ್ಲಿ ಸ್ವಲ್ಪ ಚಕ್ಲಿ ಕರ್ದು ಇಟ್ಬಿಡೋಣ. ಇನ್ನು ಊಟಕ್ಕೆ ನಾಷ್ಟಕ್ಕೆ ಏನಕ್ಕಾದ್ರೂ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಕರ್ದಿಡೋಣ. ಮತ್ತು ಇದೇ ಬಾಣಲಿನೇ ನಾಷ್ಟ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಣ್ಣೆ ಇತ್ತಲ್ವ ಅಂತ ಕರ್ದು ಎತ್ತಿಟ್ಕೊಂಡೆ. ಈಗ ಅದೇ ಎಣ್ಣೆನ ಸ್ವಲ್ಪ ತೆಗೆದ್ಬಿಟ್ಟು ಇದೇ ಬಾಣಲಿಲೇ ನಾಷ್ಟ ಮಾಡ್ಕೋತೀನಿ. ನಾಷ್ಟ ಇವತ್ತು ಉಪ್ಪಿಟ್ಟು ಮಾಡೋಣ ಅಂತ. ನನಗೆ ಮತ್ತು ಅಜ್ಜಿಗೆ ಇಬ್ರಿಗೇ, ಮಾನಸ ಯಾರೂ ಇರಲಿಲ್ಲ, ನನಗೆ ಅಜ್ಜಿಗೆ ಇಬ್ರಿಗೇ ನಾಷ್ಟಕ್ಕೆ ಉಪ್ಪಿಟ್ಟು ಮಾಡ್ಕೋತಾ ಇದ್ದೀನಿ. ಬೇರೆ ತಿರ್ಗಾ ಇನ್ನೊಂದು ಬಾಣಲೆ ಎಲ್ಲ ಏನು ಇಡೋದು, ಎರಡೆರಡು ಬಾಣಲೆ ಎಲ್ಲ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ರಾತ್ರಿ ಬೋಂಡ ಕರ್ದಿದ್ರಲ್ಲೇ ಚಕ್ಲಿ ಕರ್ದು ಇಟ್ಬಿಟ್ಟು ಮಕ್ಕಳು ಸ್ಕೂಲಿಂದ ಬಂದು ತಿನ್ನೋದಕ್ಕೆ ಇಲ್ಲ ಊಟಕ್ಕೆ ಏನಕ್ಕಾದ್ರೂ ಆಗುತ್ತೆ ಅಂತ ಕರ್ದು ಇಟ್ಟು ಎತ್ತಿಟ್ಬಿಟ್ಟೆ. ಮತ್ತೀಗ ಅದೇ ಬಾಣಲಿನಲ್ಲೇ ರವೆ ಹುರ್ಕೊಂಡೆ. ಅದೇ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಉಪ್ಪಿಟ್ಟು ಮಾಡ್ಕೋತಾ ಇದ್ದೀನಿ. ಉಪ್ಪಿಟ್ಟು ನಮ್ಮನೆ ಮಕ್ಕಳೆಲ್ಲ ಇದ್ದರೆ ಉಪ್ಪಿಟ್ಟೆಲ್ಲ ತಿನ್ನೋದಿಲ್ಲ, ಹಂಗಾಗಿ ನಾಷ್ಟಕ್ಕೆ ನಮ್ಮಿಬ್ಬರೇ ಅಲ್ವ, ನಾವಿಬ್ಬರೇ ಅಲ್ವ ಇದ್ದಿದ್ದು ಅಜ್ಜಿ ನಾನು, ಹಾಗಾಗಿ ಉಪ್ಪಿಟ್ಟು ಮಾಡೋಣ ಅಂತ ಉಪ್ಪಿಟ್ಟು ಮಾಡ್ಕೋತಾ ಇದ್ದೆ. ನನಗೆ ಉಪ್ಪಿಟ್ಟಿಗೆ ಟೊಮೆಟೊ ಹಾಕಿದ್ರೆ ತುಂಬ ಇಷ್ಟ. ಮತ್ತು ಟೊಮೆಟೊ ಚಿತ್ರಾನ್ನ ಮಾಡಿದ್ರು ಅಷ್ಟೇ ಇಷ್ಟಪಟ್ಟು ತಿಂತೀನಿ. ಟೊಮೆಟೊ ಚಿತ್ರಾನ್ನ ಆದ್ರೂ ತಿಂತೀನಿ. ಮತ್ತು ಮಾವಿನಕಾಯಿ ಚಿತ್ರಾನ್ನ, ನಿಂಬೆಹಣ್ಣು ಚಿತ್ರಾನ್ನ ಅಂದರೆ ನನಗೆ ಸ್ವಲ್ಪ ಆಗೋದಿಲ್ಲ. ನನಗೆ ನನಗೆ ಟೊಮೆಟೊ ಚಿತ್ರಾನ್ನ ಅಂದರೆ ಇಷ್ಟ, ತಿಂತೀನಿ. ಮತ್ತು ಉಪ್ಪಿಟ್ಟಿಗಾಗಲಿ ಏನಕ್ಕೆ ಆಗಲಿ ಸ್ವಲ್ಪ ಟೊಮೆಟೊ ಜಾಸ್ತಿ ಹಾಕ್ತೀನಿ. ನಂಗೆ ಟೊಮೆಟೊ ಅಂದರೆ ಇಷ್ಟ ನನಗೆ. ಮತ್ತು ನಾನು ಈ ಥರ ಅಡುಗೆ ಮಾಡಲಿ, ನಾಷ್ಟ ಮಾಡಲಿ, ಅವಾಗವಾಗಲೇ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಕ್ಲೀನ್ ಮಾಡ್ಕೊಳ್ಳೋದು ಮತ್ತು ಪಾತ್ರೆ ಇದ್ದರೆ ಪಾತ್ರೆ ತೊಳೆಯೋದು ಈ ಥರ ಮಾಡ್ಕೋತೀನಿ. ಎಲ್ಲ ಒಂದೇ ಸತಿ ಗುಡ್ಡೆ ಹಾಕ್ಕೊಂಡು ತೊಳೆಯೋದು ಈ ಥರ ಎಲ್ಲ ಮಾಡಲ್ಲ ನಾನು. ಅವಾಗವಾಗಲೇ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋದು ಮತ್ತು ಸಿಂಕಲ್ಲಿ ಪಾತ್ರೆ ಇದ್ದರೆ ತೊಳ್ಕೊಳ್ಳೋದು ಈ ಥರ ಮಾಡ್ತೀನಿ. ಅದಕ್ಕೆ ನಮ್ಮನೆ ಅಡುಗೆ ಮನೆ ಯಾವಾಗಲೂ ಅಷ್ಟೇ ಕ್ಲೀನಾಗಿರುತ್ತೆ. ಇದೊಂದು ಸಾಂಬಾರಿಂದು ಪಾತ್ರೆ ಇತ್ತು, ಆ ಪಾತ್ರೆನೂ ಹಾಗೆ ತೊಳೆದು ಬಿಡೋಣ. ಉಪ್ಪಿಟ್ಟಿಗೆ ನೀರು ಕಾಯಕ್ಕೆ ಇಟ್ಟಿದ್ನಲ್ಲ, ಸುಮ್ಮನೆ ನಿಂತ್ಕೊಂಡು ಎಂತಕ್ಕೆ ಟೈಮ್ ವೇಸ್ಟ್ ಮಾಡೋದು ಅಂತ ಅಂದ್ಬಿಟ್ಟು ಉಪ್ಪಿಟ್ಟು ನೀರು ಕಾಯಿ ಅಷ್ಟರೊಳಗಡೆ ಪಾತ್ರೆ ತೊಳೆದು ಬಿಡೋಣ, ಇದೊಂದು ಇತ್ತಲ್ವ ಅಂತ ಆ ಪಾತ್ರೆನ ಹಾಗೆ ತೊಳ್ಕೊತಾ ಇದ್ದೆ. ಇವತ್ತು ಬೆಳಗ್ಗೆ ಬೇಗನೆ ಕೆಲಸ ಆಗೋಯಿತು. ಎಂಟೂವರೆ ಒಂಬತ್ತು ಗಂಟೆ ಅಷ್ಟೊತ್ತಿಗೆಲ್ಲ ಫುಲ್ಲು ಎಲ್ಲ ಕೆಲಸ ಆಯಿತು. ನಾವು ಒಂಬತ್ತು ಗಂಟೆಗೆ ನಾಷ್ಟ ಮಾಡಿದ್ದು, ಬಟ್ಟೆ ಒಗೆದಾಕಿ ಎಲ್ಲ ಕೆಲಸ, ಗುಡಿಸೋದು, ಒರೆಸೋದು, ಪೂಜೆ ಮಾಡೋದು ಎಲ್ಲ ಕೂಡ ಆಯಿತು. ಎಲ್ಲ ಕೆಲಸ ಮುಗ್ದಿದ್ದು ಲಾಸ್ಟಲ್ಲಿ ಈಗ ನಾಷ್ಟ ಮಾಡ್ಕೋತಾ ಇದ್ದೆ. ಈಗ ನೀರು ಕುದೀತಲ್ವ, ನೀರು ಕುದ್ದಿದ ನಂತರ ಉಪ್ಪಿಟ್ಟಿಗೆ ರವೆ ಹಾಕ್ಕೊಂಡೆ.
ಉಪ್ಪಿಟ್ಟು ಅಂದರೆ ಬಿಸಿ ಬಿಸಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ಆರೋದರೆ ತಿನ್ನೋಕ್ಕಾಗೋದಿಲ್ಲ. ಇನ್ನು ಮಧ್ಯಾಹ್ನ ತನಕ ಇನ್ನೇನು ಅಡುಗೆ ಮನೇಲಿ ಕೆಲಸ ಇರಲ್ವಲ್ಲ, ಹಂಗಾಗಿ ಸಿಂಕನ್ನು ಅಷ್ಟೇ ತೊಳೆದು ಬಿಡೋಣ ನೀಟಾಗೆಲ್ಲ ಉಜ್ಜಿಕೊಂಡು ಸ್ಕ್ರಬ್ಬರಲ್ಲಿ ಉಜ್ಜಿಬಿಟ್ಟು ನೀಟಾಗೆಲ್ಲ ತೊಳೆದುಬಿಟ್ಟು ಒಣಗಿಸ್ಕೊಂಬಿಡ್ತೀನಿ. ಸಿಂಕ್ ಯಾವಾಗಲೂ ಅಷ್ಟೇ ನೀಟಾಗಿ ತೊಳೆದುಬಿಟ್ಟು ನೀರು ಡ್ರೈ ಆಗೋ ಥರ ಒಣಗಿಸ್ಕೊಂಬಿಟ್ರೆ ಸ್ಮೆಲ್ ಅನ್ನೋದು ಬರಲ್ಲ. ಸಿಂಕಲ್ಲಿ ಕೆಲವ್ರು ಹೇಳ್ತಾರೆ ಸಿಂಕಲ್ಲಿ ಸ್ಮೆಲ್ ಬರುತ್ತೆ ವಾ ಅಡುಗೆ ಮನೆಯಲ್ಲಿ ಅಂತಾರೆ. ನೋಡಿರಿ, ಈ ಥರ ಯಾವಾಗಲೂ ಅಷ್ಟೇ ಪಾತ್ರೆ ಗುಡ್ಡ ಹಾಕೊಳ್ಳೋದು ಮತ್ತು ಮುಸ್ರೆ ಪಾತ್ರೆ ಎಲ್ಲ ಇಡೋದು, ಮುಸ್ರೆ ಉಯ್ಯೋದು, ಇದನ್ನೆಲ್ಲ ಮಾಡಿದ್ರೆ ಸಿಂಕು ಸ್ಮೆಲ್ ಬರುತ್ತೆ. ನಾವು ಮುಸ್ರೆ ಏನಿರುತ್ತೆ ಅದನ್ನೆಲ್ಲ ಹೊರಗಡೆ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಹೊರಗಡೆ ಹಾಕ್ಕೋಬೇಕು. ನಾವು ಸಿಂಕ್ ಒಳಗಡೆ ನಾನು ಒಂದು ಅಗಲ ಅನ್ನ ಕೂಡ ನಾನು ಹಾಕೋದಿಲ್ಲ. ಸಿಂಕು ಫುಲ್ಲು ಯಾವಾಗಲೂ ಅಷ್ಟೇ ಸಿಂಕು ನೀಟಾಗಿರುತ್ತೆ. ಸಿಂಕು ಸ್ಮೆಲ್ ಬರೋದು ಇದೆಲ್ಲ ಯಾವುದೂ ಅಷ್ಟೇ ಇರೋದಿಲ್ಲ. ನಾನು ಅವಾಗವಾಗೆ ಮೂರು ದಿವ್ಸಕ್ಕೊಂದ್ಸತಿ, ನಾಲ್ಕು ದಿನಕ್ಕೊಂದ್ಸತಿ ಬಿಸಿನೀರು ಕಾಯಿಸ್ಬಿಟ್ಟು ಸಿಂಕಿಗೆ ಉಯ್ತೀನಿ. ಆವಾಗ ಏನೇ ಗಲೀಜಿದ್ರು ಎಲ್ಲ ಹೋಗ್ಬಿಡುತ್ತೆ. ಈಗ ಉಪ್ಪಿಟ್ಟು ಕೂಡ ಆಯಿತು. ಅಜ್ಜಿಗೆ ಬಿಸಿನೀರು ಇಟ್ಕೊಂಡೆ. ನಾನು ಅಜ್ಜಿ ಇಬ್ಬರೇ ಅಲ್ವಾ, ಇಬ್ರಿಗೆ ಆಗೋಷ್ಟು ಅಷ್ಟೇ ಮಾಡಿದ್ದು ನಾನು. ಈಗ ಇಬ್ಬರು ಕುತ್ಕೊಂಡು ನಾಷ್ಟ ಮಾಡ್ತಾಯಿದ್ದೀವಿ. ಈ ಟೈಮ್ ಬಂದು ಈಗ ಒಂಬತ್ತು ಗಂಟೆ ಆಗಿತ್ತು. ಒಂಬತ್ತು ಗಂಟೆಗೆ ನಾಷ್ಟ ಮಾಡ್ತಾಯಿದ್ದೀವಿ. ಗುಂಡ ಆಚೆಗಡೆ ಬಗ್ಳುತ್ತಿದ್ದ. ಅಜ್ಜಿ ಕೇಳ್ತಿತ್ತು, ಏನಕ್ಕೆ ಅವ್ನು ಅಷ್ಟೊಂದು ಬಗ್ಳುತ್ತಾನಲ್ಲ ಅಂತ. ಅಲ್ಲಿ ಪೇಪರ್ ಆಯವ್ರು ಬಂದಿದ್ದರು. ಪೇಪರ್ ಆಯವ್ರು ಬಂದರೆ ಅವ್ನು ಬಗ್ಳುತ್ತಾನೆ ಅವನು. ಇದು ಬಂದು ಮಧ್ಯಾಹ್ನ ಮಧ್ಯಾಹ್ನ ಟೈಮ್ ಬಂದು ಈಗ ಮೂರು ಗಂಟೆ ಆಗಿತ್ತು. ನನಗೆ ಯಾಕೋ ತುಂಬ ಅಂದರೆ ತುಂಬ ತಲೆನೋವು ಬರ್ತಿತ್ತು. ಕಂಟಿನ್ಯೂಸ್ ಆಗಿ ನಾಲ್ಕೈದು ದಿವಸದಿಂದನೂ ತಲೆಗೆ ಸ್ನಾನ ಮಾಡ್ತಿದ್ದೆ, ಮತ್ತು ತಲೆನ ಹಾಗೆ ಕ್ಲಿಪ್ಪಲ್ಲಿ ಕಟ್ಬಿಡ್ತಿದ್ದೆ. ತಲೆ ನೀಟಾಗಿ ಒಣಗಿಸ್ತಾ ಇರಲಿಲ್ಲ. ತಲೆ ನೋಡಿ ಇವಾಗಲೂ ಸ್ವಲ್ಪ ಹಸಿ ಹಸಿದಾಗಿ ಇತ್ತು. ನನಗೆ ತಲೆನೋವು ತಡ್ಕೊಳ್ಳೋಕ್ಕೆ ಆಗ್ತಿರಲಿಲ್ಲ. ಹಾಗಾಗಿ ಏನು ಮಾಡಿದೆ, ಸ್ವಲ್ಪ ಹರಳೆಣ್ಣೆನ ಬಿಸಿ ಮಾಡಿಬಿಟ್ಟು ಕಾಯಿಸ್ಬಿಟ್ಟು ಸ್ವಲ್ಪ ಬಿಸಿ ಬಿಸಿ ಎಣ್ಣೆನ ನತ್ತಿಗೆ ಚೆನ್ನಾಗಿ ಮಸಾಜ್ ಮಾಡಿದೆ. ಉಜ್ಜಿಬಿಟ್ಟು ಹಾಗೆ ಸ್ವಲ್ಪ ಕೂದಲಿಗೆಲ್ಲ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಹಾಗೆ ಮಸಾಜ್ ಮಾಡ್ಕೋತಾ ಇದ್ದೆ. ನನಗೆ ತಲೆನೋವು ಬಂದರೆ ನಾನು ಈ ಥರ ಹರಳೆಣ್ಣೆ ಕಾಯಿಸ್ಬಿಟ್ಟು ಚೆನ್ನಾಗಿ ಉಜ್ಜಿಬಿಡ್ತೀನಿ. ಉಜ್ಜಿ ಸ್ವಲ್ಪ ಸ್ಟ್ರಾಂಗಾಗಿ ಟೀ ಮಾಡ್ಕೊಂಡು ಕುಡಿತೀನಿ. ನಾನು ಈ ತಲೆನೋವು ಬಂದರೆ ಇದೇ ಥರ ಇವೆರಡು ಕೆಲಸ ಮಾಡ್ತೀನಿ. ತಲೆಗೆ ಚೆನ್ನಾಗಿ ಹರಳೆಣ್ಣೆ ಹಾಕ್ಬಿಡೋದು, ಆಮೇಲೆ ಸ್ಟ್ರಾಂಗಾಗಿ ಸ್ವಲ್ಪ ಶುಂಠಿ ಕೆಚ್ಚಾಕ್ಬಿಟ್ಟು ಟೀ ಮಾಡ್ಕೊಂಡು ಕುಡಿಯೋದು, ಈ ಥರ ಮಾಡ್ತೀನಿ ನಾನು. ಈಗ ಟೈಮ್ ಬಂದು ಮೂರು ಗಂಟೆ ಆಗಿತ್ತು. ಊಟ ಎಲ್ಲ ಆಯಿತು. ಅಜ್ಜಿ ಮಲಗಿದ್ರು. ಅಜ್ಜಿಗೆಲ್ಲ ಏನು ಇಷ್ಟೊತ್ತಿನಾಗೆಲ್ಲ ಅವ್ರು ಕಾಫಿ ಎಲ್ಲ ಕುಡಿಯೋದಿಲ್ಲ ಅವರು, ಸಂಜೆ ಬೆಳಗ್ಗೆ ಅಷ್ಟೇ. ನನಗೆ ಈ ಥರ ತಲೆನೋವು ಏನಾರು ಬಂದರೆ ನಾನು ಮಧ್ಯಾಹ್ನ ಟೈಮು ಒಂದು ಸತಿ ಈ ಥರ ಮಾಡ್ಕೊಂಡು ಕುಡಿತೀನಿ ನಾನು. ಟೀ ಮಾಡ್ಕೊತಾ ಇದ್ದೆ ನಾನು. ಶುಂಠಿ ಸ್ವಲ್ಪ ಶುಂಠಿ ಜಾಸ್ತಿ ಕೆಚ್ಚಾಕ್ಬಿಟ್ಟು ಟೀ ಮಾಡ್ಕೊತಾ ಇದ್ದೀನಿ.
ಕಂಟಿನ್ಯೂಸ್ ಆಗಿ ನಾಲ್ಕೈದು ದಿವಸದಿಂದ ತಲೆಗೆ ಸ್ನಾನ ಮಾಡ್ತಿದ್ನಲ್ಲ, ಹಂಗಾಗಿ ತಲೆನೋವು ಅಂದರೆ ತಲೆನೋವು. ನನಗೆ ಟೆಸ್ಟಿಂಗ್ ಗ್ಲಾಸ್ ಕೊಟ್ಟಿದ್ದಾರೆ, ಆ ಗ್ಲಾಸ್ ಹಾಕಿದ್ರು ಅಷ್ಟೇ ತಲೆನೋವು ಬರುತ್ತೆ. ಅದೇನೋ ಗೊತ್ತಿಲ್ಲ, ಒಂದು ಸತಿ ತೊಗೊಂಡೋಗಿ ಅದು ತೋರಿಸ್ಬೇಕು. ಇನ್ನೂ ಅದಕ್ಕೇನು ವೈದಿ ಮೀರಿಲ್ಲ. ನಾ ಅದು ಎರಡು ವರ್ಷದ ಗ್ಲಾಸ್ ತೊಗೊಂಡಿದ್ದು, ಈಗ ಇನ್ನೂ ಒಂದು ವರ್ಷ ಕೂಡ ಆಗಿಲ್ಲ. ಅದು ಹಾಕ್ಕೊಂಡ್ರೆ ಸಾಕು, ನಂಗೆ ಸ್ಟಾರ್ಟಿಂಗಿಂದನೂ ಅಷ್ಟೇ ಅಭ್ಯಾಸ ಇಲ್ವಲ್ಲ, ನನಗೆ ತಲೆನೋವು ಬರುತ್ತೆ. ಗೊತ್ತಿಲ್ಲ ಅದು ಏನಕ್ಕೆ ಅಂತ ಹೋಗಿ ತೋರಿಸ್ಕೋಬೇಕು. ಟೀ ಆಯಿತು, ಇವಾಗ ಕುತ್ಕೊಂಡು ಸ್ವಲ್ಪ ಹೊತ್ತು ಟೀ ಕುಡಿದ್ಬಿಟ್ಟು ಸ್ಕೂಲ್ ಹತ್ರ ಹೊರಡ್ತೀನಿ. ಟೈಮ್ ಬಂದೀಗ ಮೂರುವರೆ ಆಗಿತ್ತು. ಮಿತು ಕರ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಇವತ್ತು ಶುಕ್ರವಾರ ಸಂತೆ ಅಲ್ವಾ, ಹಾಗೆ ತರಕಾರಿ ತೊಗೊಂಡು ಮಿತು ಕರ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಜೊತೆಗೆ ಗುಂಡನ್ನು ಕರ್ಕೊಂಡು ಹೋಗ್ತೀನಿ. ಬಾರೋ ಗುಂಡ, ಹೋಗೋಣ.
ಹೋಗಮ್ಮ, ನಾನು ಬರಲ್ಲ. ರಾತ್ರಿ ಎಲ್ಲ ನಿದ್ದೆ ಇಲ್ಲ, ನಾನು ನಿದ್ದೆ ಮಾಡಬೇಕು. ಚಳಿ ಆಗುತ್ತೆ ಗಾಡೀಲಿ, ನಾನು ಬರೋದಿಲ್ಲ. ನೀನು ಹೋಗಿ ಕರ್ಕೊಂಬೋಗಮ್ಮ.
ಅವನು ರಾತ್ರಿ ಟೈಮೆಲ್ಲ ಜಾಗರಣೆ ಮಾಡ್ತಾನೆ. ನಾಯಿಗಳೆಲ್ಲ ಬೊಗಳ್ತಿರ್ತಾವಲ್ಲ, ಅವನು ಅಷ್ಟೇ ಎದ್ದಿರ್ತಾನೆ. ಅವನು ಹಗ್ಲೊತ್ತು ಫುಲ್ ಡೇ ನಿದ್ದೆ ಮಾಡ್ತಾನೆ, ರಾತ್ರಿ ಎಲ್ಲ ಎಚ್ಚರವಾಗಿರ್ತಾನೆ, ರಾ ಹಗ್ಲೊತ್ತು ನಿದ್ದೆ ಮಾಡ್ತಾನೆ. ನಾನು ಅವನಿಗೆ ರೇಗಿಸ್ತಿದ್ದೆ, ಬಾರ ಸ್ಕೂಲ್ ಹತ್ರ ಹೋಗೋಣ ಅಂತ. ಬಂದೆ ಸ್ಕೂಲ್ ಹತ್ರ. ಸ್ಕೂಲ್ ಎದುರುಗಡೆನೇ ನೋಡಿ ಇಲ್ಲಿ ಸ್ಕೂಲ್ ಕಾಂಪೌಂಡು ಅಂದರೆ ಅದ್ರ ಎದುರುಗಡೆನೇ ಮಾರ್ಕೆಟು, ನೆಲಮಂಗ್ಲ ತರಕಾರಿ ಮಾರ್ಕೆಟು. ನಾನು ತರಕಾರಿ ಕೂಡ ಎಲ್ಲ ತೊಗೊಂಡೆ. ಟೊಮೆಟೊ ಅಂತೂ ರೇಟ್ ಆಗಿಬಿಟ್ಟಿದೆ, ನೂರು ರೂಪಾಯಿ ಮೂರು ಕೆ ಜಿ ಅಂದರು. ನಾನು ಒಂದೂವರೆ ಕೆ ಜಿ ತೊಗೊಂಡು ಬಂದೆ. ನಾವು ಯಾವಾಗಲೂ ಹೋಗ್ತಾ ಇರ್ತೀವಲ್ಲ ಬೆಳಗ್ಗೆ ಸಂಜೆ ನೆಲಮ ಅಲ್ಲಿ ಸ್ಕೂಲ್ ಹತ್ರನೇ ಹೋಗ್ತಾ ಇರ್ತೀವಿ, ಅಲ್ಲೇ ತರಕಾರಿ ಮಾರ್ತಿರ್ತಾರೆ, ತೊಗೊಂಡ್ರಾಯ್ತು ಅಂತ ಟೊಮೆಟೊ ಒಂದೂವರೆ ಕೆ ಜಿ ತಂದೆ. ಮತ್ತು ಪಾಲಕ್ ಸೊಪ್ಪು ತೊಗೊಂಡು ಬಂದೆ, ಕೊತ್ತಂಬರಿ ತಂದೆ, ಮತ್ತು ಅಜ್ಜಿಗೆ ಎಲೆ ತೊಗೊಂಡು ಬಂದೆ, ವೀಳ್ಯದೆಲೆ ತೊಗೊಂಡು ಬಂದೆ. ಮತ್ತು ನಿಂಬೆಹಣ್ಣು ಎರಡು ರೂಪಾಯಿ ಒಂದು ನಿಂಬೆಹಣ್ಣು ಅಂದರು, ಹಂಗಾಗಿ ಒಂದು ಐದು ನಿಂಬೆಹಣ್ಣು ತೊಗೊಂಡು ಬಂದೆ. ಇಷ್ಟನ್ನೇ ತೊಗೊಂಡು ಬಂದಿದ್ದು ನಾನು. ಮತ್ತು ಹೋದ ವಾರ ಹೀರೆಕಾಯಿ ತೊಗೊಂಡು ಬಂದಿದ್ನಲ್ಲ, ಅದು ಹೀರೆಕಾಯಿ ಇತ್ತು, ಹಾಗಾಗಿ ತರಕಾರಿ ಎಲ್ಲ ಏನೂ ತೊಗೊಂಡು ಬರಲಿಲ್ಲ. ನೋಡಿ, ಇದು ಪಾಲಕ್ ಸೊಪ್ಪು ಎಷ್ಟು ಅಗಲ ಇದೆ ಅಂದರೆ ನೋಡೋದಕ್ಕೆ ಎಷ್ಟು ಚಿಕ್ಕದು ಕಾಣುತ್ತೆ, ಇಷ್ಟು ಅಗಲ ನಾಷ್ಟ ಮಾಡ್ಬೋದು ಅದರಲ್ಲಿ, ಅಷ್ಟು ದೊಡ್ಡ ದೊಡ್ಡದಿದೆ. ಅಜ್ಜಿ ಹೇಳ್ತಿತ್ತು ನೋಡಿ ಎಷ್ಟು ದೊಡ್ಡ ದೊಡ್ಡದಾಗಿದೆ ಸೊಪ್ಪು ಅಂತ. ಅಜ್ಜಿಗೆ ಎಲೆ ತಂದಿದ್ನಲ್ಲ, ಅದ್ರಲ್ಲಿ ನೀರು ಇರ್ತಾರೆ, ಅದನ್ನೆಲ್ಲ ಕ್ಲೀನ್ ಮಾಡಿ ಅಜ್ಜಿ ಎತ್ತಿಟ್ಕೋತಾಯಿದ್ರು. ನಾನು ಸೊಪ್ಪೆಲ್ಲ ಬಿಡಿಸಿ ತೆಗೆದಿಟ್ಕೋತಿದ್ದೆ ನಾನು. ಕೊತ್ತಂಬರಿ ಸೊಪ್ಪು ಎಳೇದು ಕೊತ್ತಂಬರಿ ಸೊಪ್ಪು ಮತ್ತು ನಾಟಿ ಕೊತ್ತಂಬರಿ ಸೊಪ್ಪು ಚೆನ್ನಾಗಿತ್ತು. ನಾನು ವಾರಕ್ಕೊಂದು ಸತಿ ಒಂದು ಕಟ್ಟು ತಂದು ಮಡಿಕೊಂಬಿಡ್ತೀನಿ. ಸಂತೆ ದಿವಸ ಅಂದರೆ ಚೆನ್ನಾಗಿ ಫ್ರೆಶ್ಶಾಗಿ ಸೊಪ್ಪಾಗಲಿ ತರಕಾರಿ ಆಗಲಿ ಫ್ರೆಶ್ಶಾಗಿ ಬರುತ್ತೆ. ಹಾಗಾಗಿ ನಾನು ಸಂತೆ ದಿವಸನೇ ಈ ಥರ ಸೊಪ್ಪುಗಳು ತರಕಾರಿ ತಂದರೆ ತರ್ತೀನಿ. ಟೊಮೆಟೊ ಅದನ್ನೆಲ್ಲ ಬೇರೆ ಟೈಮಲ್ಲೂ ಕೂಡ ತಗೊಂಬರ್ಬೋದು. ಕರ್ಬೇವಿನ ಸೊಪ್ಪು ಅಷ್ಟೇ, ಅದನ್ನು ಸ್ವಲ್ಪ ಹಸಿ ಕರ್ಬೇವಿನ ಸೊಪ್ಪು ಹಾಗೆ ಫ್ರಿಜ್ಜಲ್ಲಿ ಡೈಲಿ ಯೂಸ್ಗೆ ಎತ್ತಿಟ್ಕೊಂಡೆ. ಇದು ಸ್ವಲ್ಪ ಒಣಗಿಸ್ಕೊಳ್ಳೋಣ ಅಂತ, ಸಾಂಬಾರು ಪುಡಿಗೆ ಬೇಕಾಗುತ್ತಲ್ವ ಸಾಂಬಾರು ಪುಡಿ ಮಾಡಿಸಿದ್ರೆ, ಹಂಗಾಗಿ ಇದು ಒಣಗಿಸಿ ಎತ್ತಿಟ್ಕೊಳ್ಳೋಣ ಅಂತ ಎತ್ತಿಟ್ಕೊಂಡೆ. ಸ್ವಲ್ಪ ಪುಡಿ ಉದುರಿತ್ತಲ್ಲ, ಅದನ್ನು ಇದು ಕಬಾಬ್ ಕಲಸಿ ಇಟ್ಟಿದ್ವಲ್ಲ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಅದಕ್ಕೆ ಹಾಕ್ಕೊಂಡೆ. ಅದು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ಮತ್ತು ಈಗ ಸಂಜೆ ಆಗಿತ್ತು, ಅಡುಗೆ ಮಾಡ್ಕೋತಾ ಇದ್ದೀನಿ. ಹೋದ ವಾರ ಹೀರೆಕಾಯಿ ತಂದಿದ್ನಲ್ಲ, ಹೀರೆಕಾಯಿ ಬೇಳೆ ಹೆಸ್ರು ಕಾಳು ಹಾಕ್ಬಿಟ್ಟು ಬಸ್ಸಾರು ಮಾಡೋಣ ಅಂತ ಅಂದ್ಬಿಟ್ಟು ಅದಕ್ಕೆ ಟೊಮೆಟೊ ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಬೇಯಕ್ಕೆ ಇಟ್ಕೊಂಡೆ. ಒಂದು ಕೂಗು ಕೂಗಿಸ್ಕೊತೀನಿ. ಮತ್ತು ಈ ಕಡೆ ಪಲ್ಯ ಕೂಡ ಆಯಿತು. ಹೀರೆಕಾಯಿ ಬೇಳೆ ಹಾಕಿದೆ, ಸಾಂಬಾರು ಮಾಡ್ಕೊಂಡಿದ್ದೆ, ಪಲ್ಯ ಕೂಡ ಆಯಿತು.
ಈಗ ಸಾಂಬಾರಿಗೆ ಒಗ್ಗರಣೆಗೆ ಹಾಕ್ಕೋತಾ ಇದ್ದೀನಿ. ನಾನು ಬಸ್ಸಾರಿನ ಡೀಟೇಲೆಲ್ಲ ಸುಮಾರು ಸತಿ ತೋರಿಸಿದ್ದೀನಿ, ಹಂಗಾಗಿ ನಾನು ಡೀಟೇಲೆಲ್ಲ ಏನು ತೋರ್ಸೋಕೆ ಹೋಗೋದಿಲ್ಲ. ನಾನು ಎಣ್ಣೆ ಹಾಕ್ಕೊಂಡೆ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಹಿಂಗೆ ಹಾಕ್ಕೊಂಡು ಈಗ ಸಾಂಬಾರಿಗೆ ಒಗ್ಗರಣೆಗೆ ಹಾಕ್ಕೋತೀನಿ. ಮುದ್ದೆ ಮಾಡ್ಕೋತೀನಿ ಲಾಸ್ಟಲ್ಲಿ. ಈಗ ಸಾಂಬಾರು ಕೂಡ ಆಯಿತು, ಮತ್ತು ಅನ್ನನೂ ಅಷ್ಟೇ ಮಾಡಿಟ್ಟಿದ್ದೀನಿ. ಸಾಂಬಾರು ಪಲ್ಯ ಎಲ್ಲ ಕೂಡ ಆಯಿತು. ಮತ್ತು ಮೊನ್ನೆ ದಿವಸ ಕಬಾಬ್ ಕಲಸಿಟ್ಟಿದ್ವಲ್ಲ, ಫ್ರಿಜ್ಜಲ್ಲಿ ಸ್ವಲ್ಪ ಎತ್ತಿಟ್ಟಿದ್ವಲ್ಲ, ಅದು ಹಾಗೇ ಇದೆ ನೋಡಿ. ಇದು ಇವಾಗ ಅದನ್ನು ಹಾಕ್ಕೋತಾ ಇದ್ದೀವಿ. ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.